ಫ್ರೆಂಡ್ಸ್, ಇವಾಗ ನಮ್ಮ ಅಮ್ಮಂಗೆ ಪ್ರ್ಯಾಂಕ್ ಮಾಡೋಕೆ ಒಂದು ಟಾಪಿಕ್ ಹುಡ್ಕಿದ್ದೀನಿ. ಸೊ ನೋಡೋಣ. ನಮ್ಮಮ್ಮ ಊರಲ್ಲಿ ಇಲ್ವಂತೆ. I mean ಇವತ್ತು ನಮ್ಮ ಮನೆ ದೇವ್ರ ಜಾತ್ರೆ, ಯಜ್ಜೂರಪ್ಪ ಅಂತ. ಅಲ್ಲ, ನಾವು ಮೈಸೂರು ಬಂದ್ಬಿಟ್ಟಿದ್ದೀವಿ ಬಿಡಮ್ಮ. ಏ ಇಲ್ಲ, ಪಾಪ ಫೋನ್ ಮಾಡಿದ್ರು. ಆ ಈಗ ನಿಮ್ಗೆ ಹೇಳಿದ್ರು ಯಾರೋ ಬರ್ತಾ ಇದೀಯ ಅಂತ ಅಂತ ಹೇಳಿದ್ರಲ್ಲ ನೀವೇ. ನೀನ್ ಬರ್ತೀಯ ಅಂತ ನಂಗೆ ಗೊತ್ತು ಅಂತ ನೀವೇ ಹೇಳಿದ್ರಿ. ಹೊರಟ್ ಮೇಲ್ ಬೇರೆ ಹೇಳ್ಬೇಕಾ? ಸರಿ ಬಿಡಮ್ಮ, ನೀವ್ ಹೋಗ್ಬಿಟ್ ಬರೋಗಮ್ಮ, ನಾನ್ ಬರ್ತೀನಿ ಇನ್ನೊಂದ್ಸರಿ. ಇಲ್ಲ ಇಲ್ಲ, ಆಗಲ್ಲ. ಸೊ ಇವತ್ತು ನಾವು ಆಕ್ಚುಲಿ ಮನೆಗೆ ಹೋಗೋ, ಡೈರೆಕ್ಟ್ ಮನೆಗೆ ಹೋಗೋ ಪ್ಲಾನ್ ಇರ್ಲಿಲ್ಲ. ನಾವು ಮೇಲ್ಕೋಟೆ ಟೆಂಪಲ್ ಬಂದು ಆಮೇಲೆ ಮನೆಗೆ ಹೋಗೋಣ ಅಂತ ಅನ್ಕೊಂಡಿದ್ವಿ. ಸೊ ನಾನು ನಿಮಗೆ ಮೇಲ್ಕೋಟೆಲಿ ಊಟ ಎಲ್ಲ ಆದ್ಮೇಲೆ ನಮ್ಮ ಅಮ್ಮಂಗೆ ಫೋನ್ ಮಾಡಿದೆ. ಇವತ್ತು ನಮ್ಮ ಮನೆ ದೇವರು ಅನ್ಗೂಡ್ ಹತ್ರ ಯಜ್ಜಪ್ಪ ಯಜ್ಜೂರಪ್ಪ ಅಂತ ಇದೆ. ಸೊ ಅವು ಆ ದೇವ್ರದ್ದು ಜಾತ್ರೆ. ಸೊ ನಮ್ಮಮ್ಮ ನಮ್ಮ ಅತ್ತಿಗೆ ಎಲ್ಲ ಅಲ್ಲೋಗಿದ್ದಾರಂತೆ. ನಾನು ನಮ್ಮ ಅಮ್ಮಂಗೆ ಫೋನ್ ಮಾಡ್ಬಿಟ್ಟು ಮನೆ ಹತ್ರ ಇದ್ದೀನಿ, ನೀವು ಯಾರು ಇಲ್ಲ, ಅದಕ್ಕೆ ವಾಪಸ್ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದೆ. ಸೊ ಅದಕ್ಕೆ ನಮ್ಮಮ್ಮ ಫುಲ್ಲು ಗಾಬರಿ ಆಗ್ಬಿಟ್ಟು ಅಲ್ಲಿಂದ ಬೇಗ ವಾಪಸ್ ಬರ್ತಾ ಇದಾರಂತೆ. ಸೊ ನಾನು ಊರಿಗೆ ಹೋಗ್ಬಿಟ್ಟಿದ್ದೀನಿ ಅಂತಾನೆ ಹೇಳ್ತೀನಿ. ಸೊ ಅಲ್ಲಿ ಹೋದ್ಮೇಲೆ ಏನ್ ರಿಯಾಕ್ಷನ್ ಇರುತ್ತೋ ಅದು ನಿಮ್ ಜೊತೆ ರೆಕಾರ್ಡ್ ಮಾಡ್ತೀನಿ, ಓಕೆನಾ? ಸೊ ಅಷ್ಟೇ ಇವತ್ತಿನ ಪ್ರ್ಯಾಂಕ್ ಟಾಪಿಕ್ಕು. ಸೊ ಬನ್ನಿ ಇವಾಗ ಹೋಗಿ ಅಲ್ಲಿ ರೆಕಾರ್ಡ್ ಮಾಡ್ತೀನಿ. ಅಥವಾ ಮಧ್ಯೆ ಹೋಗುವಾಗ ಈಗ ಆಲ್ರೆಡಿ ನಮ್ಮ ಅಪ್ಪ ಕಾಲ್ ಮಾಡಿದ್ರು, ನಮ್ಮ ಅಣ್ಣ ಕಾಲ್ ಮಾಡಿದ್ದ, ಎಲ್ಲರೂ ಕಾಲ್ ಮಾಡಿದ್ರು, ಓ ಎಲ್ಲೋಯ್ತಿದ್ಯಾ ಬಾಬಾ ಅಂತ. ಬಟ್ ನಾನು ನಮ್ಮ ಅಣ್ಣನ ಕಾಲ್ ರಿಸೀವ್ ಮಾಡಿಲ್ಲ, ಯಾಕಂದ್ರೆ ಸಿಗಾಕೊಬಿಡ್ತೀನಿ ಅಂತ. ನಮ್ಮ ಅಪ್ಪಂಗೆ ಹೋಗ್ಲಿ ಬಿಡಪ್ಪ ಇನ್ನೊಂದ್ಸರಿ ಬರ್ತೀನಿ ಅಂತ ಹೇಳಿದ್ದೀನಿ. ಇನ್ನ ನಾನು ಊರಿಗೆ ಹೋಗೋಷ್ಟರಲ್ಲಿ ಫೋನ್ ಮಾಡ್ತಾರಲ್ಲ, ಅದ್ರದ್ದೆಲ್ಲ ರೆಕಾರ್ಡ್ ಮಾಡ್ತೀನಿ, ಸ್ವಲ್ಪ ಫನ್ ಆಗಿರ್ಲಿ ಅಂತ ಅಷ್ಟೇನೆ. ಸೊ ಬನ್ನಿ ಇವಾಗ ಹೋಗೋಣ.
ಹಲೋ
ಹಲೋ
ಹಾ ಹೇಳಪ್ಪ ಪವಿ. ಹಲೋ ಹಲೋ
ಹಲೋ ಅಪ್ಪ ಗೊತ್ತಾವಿ ಕಣಪ್ಪ.
ಆತ, ನಾವು ಹೋಯ್ತಾ ಇದೀವಿ.
ನೋಡಿ ಅದರ ಮೇಲೆ ನಾನಿನ್ ಯಾವತ್ತೂ ಬರೋದಿಲ್ಲ ಹೋದ್ರೆ.
ವಾ, ಏನ್ ಎದುರಿಸ್ತಾ ಇದ್ದೀರಿ?
ಹಾ, ನೀವು ಬಂದ್ಬಿಟ್ಟು ಅರ್ಧ ರೋಡಲ್ಲಿ ಇದೀವಿ ಬಂದ್ಬಿಟ್ಟು.
ಎದುರಿಸ್ತಾ ಇದ್ದೀರಲ್ಲ ಆತ.
ಮನೇಲಿ ಇರ್ಬೇಕು ತಾನೆ?
ಏನಪ್ಪಾ?
ಮನೇಲಿ ಇರ್ಬೇಕು ತಾನೇ ನೀವು?
ಆ, ನನಗೆ ಸರಿಯಾಗಿ ಹೇಳ್ದೆ ಒಂದು ಅವನು.
ಹೊಡೀರಿ ಮಕ್ ಮಕ್ಕದ ಮೇಲೆ.
ಫೋನ್ ಮಾಡ್ತೀನಿ ನಾನು, ಫೋನ್ ಮಾಡ್ತೀನಿ ನಾನು ಅಂದ್ಬಿಟ್ಟು ಏನು ಮಾಡ್ಲೇ ಇಲ್ಲ.
ಹಾ
ಅದು ಬಲವಂತದ ಮೇಲೆ ಗಾಡಿ ಪೂಜೆ ಮಾಡಿಸ್ಬೇಕಲ್ಲ ಅಂತ ಬಂದಪ್ಪ.
ಅವ್ಳು ಬೇಡ ಅಂತ ಅನುಷ್.
ಹಾ ಹಾ ಹಾ
ಬರ್ತಾವೆಯಪ್ಪ ಅರ್ಧದಲ್ಲಿ ಬರ್ತಾ ಹೋಗ್ಬೇಡಿ ನನ್ ಮೇಲೆ ಹಣೆ ಹೋದ್ರೆ.
ವಾ, ಇದಂಗ ಹಿಂಗೆ ಹೇಳ್ಬಿಟ್ರಲ್ಲ, ಅರ್ಧ ದಾರಿಗೆ ಬಂದ್ಬಿಟ್ವಲ್ಲ.
ಹ್ಮ್ ಇರಿ ಇರಿ ಬಂದೆ ಈಗ.
ಅರ್ಧ ದಾರಿಗೆ ಹೊಂಟೋಗಿದೀವಿ ಕಣತೆ.
ಏನಪ್ಪ?
ಅರ್ಧ ದಾರಿಲಿ ಇದ್ದೀವಿ.
ಏನೋ ಇಲ್ಲ, ಒಂದ್ಸಲ ಇದೀನಿ ಅಂತ ಹೇಳಿದ್ಲು ಈಗ.
ಹುಣಸೂರಲ್ಲಿ, ಮೈಸೂರು
ಹುಣಸೂರು ಮೈಸೂರು
ಓ
ಮೈಸೂರು.
ಏ ಅದೇ ಮಮ್ಮ.
ಅಯ್ಯೋ ಕರ್ಮ.
ಬನ್ನಿ ಬನ್ನಿ ತಿಂಡಿ ಬನ್ನಿ.
ಅದೇ ಮಾತಾಡೆ ನೀನೇ. ನಾನು
ಮಾ ಆಗಲ್ಲ ಕಡ್ಮ, ಫೋನ್ ಇಡು ಮಾ.
ನಮ್ಮ ಅತ್ತೆ ಹೊಡೆಯಂಗವ್ರೆ.
ಏ, ಅದೇ ಮನೆ.
ಕಟ್ ಮಾಡು,
ಸರಿ ಇರ ಮಡ್ಡಿ.
ಬರ್ರ, ಬಂದ್ಬಿಟ್ಟ ಇರಿ.
ಹಾ ಆಯ್ತು ಬರ್ರಿ, ನಾವು ಹೋಯ್ತಾ ಇದೀವಿ.
ಏ, ಅದೇ ಮನೆ.
ಕಟ್ ಮಾಡು, ವಿಶು ಕಟ್ ಮಾಡು ವಿಶು.
ಮಾಡಾಯ್ತಲ್ಲ. ಹಲೋ
ಅಲ್ಲ ಏ
ಹಲೋ,
ಹೇಳ್ ಭೂಮಿ.
ಎಲ್ಲಿದ್ದೀರಿ ಬಾವ?
ಮೈಸೂರ್.
ನೀನ್ ಆಡಬೇಡಕ ಮಾತಾಡಕ ಎಲ್ಲಿದಿ?
ಲೇ ಮೈಸೂರಲ್ಲಿ ಇದ್ದೀನಿ ಕಣೆ.
ಬಾ ಬಾ
ಎಲ್ಲಿಗೆ ಬರೋನಿ?
ಬಾ, ಇಲ್ಲಿ ಡೀಸೆಲ್ ಮುಗ್ದೋಗ್ಬಿಟ್ಟಿ ಗುಟ್ಟಿ ಬೇಡ ಇತ್ತತೆ.
ಅಲ್ಲೇ ಇರಕ್ಕೆ ಹೇಳು ನಮ್ಮ ಅಮ್ಮನ.
ಏ ಬಾಕ
ನಿಧಾನಕ್ಕೆ ಜಾತ್ರೆ ಮುಗಿಸ್ಕೊ ಬರಕ್ಕೆ ಹೇಳು, ಅಂತ ತೊಂದರೆ ಇಲ್ಲ.
ಬಾ ಬಾ, ಈಗ ಎಲ್ಲಿ ಎಕ್ಸಾಮಿಷನ್ ಹೋಗಿದ್ದೀರಾ?
ಹ್ಞೂ, ಇನ್ನೇನು ಕೆಲಸ ನನಗೆ
ಮಗಿನ ದೊಡ್ಡವನ್ ಕರ್ಕೊ ಬಂದಿದ್ಯಾ?
ಇಲ್ಲ.
ಬಾ ಈಗ ಬಂದಕಂತೆ.
ಲೇ ಇಡು ನೀನು.
ಏ ಬಾಕ.
ಸೊ ಫ್ರೆಂಡ್ಸ್, ನನ್ನ ಪ್ರ್ಯಾಂಕ್ ಇಲ್ಲಿಗೆ ಸ್ಟಾಪ್ ಆಯಿತು. ಯಾಕಂದರೆ ಅವ್ರು ಹೋಗಿದ್ದಿದ್ದು ವೆಹಿಕಲ್ಲು ನಮ್ಮ ಅಣ್ಣನ ಶಾಮಿಯಾನ ಅಂಗಡಿದು. ಸೊ ಅದು ಬಂದು ಪ್ರಾಬ್ಲಮ್ ಆಗಿ, ಅಂದರೆ ಅದು ಏರ್ ಬ್ಲಾಕ್ ಆಗಿ ಅಲ್ಲಿ ಅಲ್ಲೇ ಸ್ಟಾಪ್ ಆಗಿತ್ತು. ಸೊ ಅವರು ಅವ್ರು ಇದ್ದಿದ್ದ ಜಾಗಕ್ಕಿಂತ ಸ್ವಲ್ಪ ಮುಂದೆ ಬಂದು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ರು. ಸೊ ನಾನು ನಮ್ಮ ಮನೆಯವರಿಬ್ಬರು ಕಾರಲ್ಲಿ ಹೋಗಿ ನಮ್ಮ ಅಮ್ಮನ ನಮ್ಮ ಅತ್ತಿಗೆನೆಲ್ಲ ಕರ್ಕೊಬಂದ್ವಿ. ಸೊ ಅಲ್ಲಿಗೆ ನನ್ನ ಪ್ರ್ಯಾಂಕ್ ಹೋಗೇ ಆಯಿತು. ಸೊ ಅದು ನಮ್ಮ ಮನೆಗೆ ಬಂದಮೇಲೆ ಏನು ರಿಯಾಕ್ಷನ್ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ನಾನೇ ಅಲ್ಲಿ ಹೋಗೋ ಥರ ಆಗೋಯ್ತು. ಸೊ ಅಲ್ಲಿಗೆ ಪ್ರ್ಯಾಂಕ್ನ ಎಂಡ್ ಮಾಡಿದೆ, ಅದು ಕಂಟಿನ್ಯೂ ಮಾಡಲಿಲ್ಲ. ಆಮೇಲೆ ನಮ್ಮಮ್ಮಂಗೆ ಯಾಕೆ ಹಿಂಗೆಲ್ಲ ಮಾತಾಡಿದೆ ಅಂತ ಕೇಳಿದಾಗ ವೀಡಿಯೋ ತೋರಿಸಿದ್ಮೇಲೆ ಗೊತ್ತಾಯಿತು. ಸೊ ಫ್ರೆಂಡ್ಸ್, ಟೈಮ್ ಆಗಿದೆ ನೀನು ಆರು ಗಂಟೆ. ಸೊ ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಯಾವ ಊರಲ್ಲಿದ್ದೀವಿ ಅಂದರೆ ಮಂಡ್ಯ ಬಿಟ್ಟಿದ್ದೀವಿ ಅಲ್ಲ ರೀ.
ಹಾ ಮಂಡ್ಯ ಬಿಟ್ಟಿದೀವಿ, ಹೋಗ್ತಾ ಇದೀವಿ.
ಸುಬ್ಬುಗೆ ಸನ್ರೂಫ್ ಓಪನ್ ಮಾಡಿದ್ವಿ, ನಿಲ್ಸೋಣ ಅಂತ ಎದುರುಕೊಟ್ಟೆ ಸುಬ್ಬು. ಅಮ್ಮ ಬ್ರೀದೆ. ಸೊ ನಮ್ಮಮ್ಮ ಪಾಪ ಬರ್ತೀನಿ ಅಂತ ಹೇಳಿದ್ರು, ಬಟ್ ಇರೋಕ್ಕಾಗಲ್ಲ. ಅಂದರೆ ನಾಳೆವರೆಗೂ ಇದ್ರೆ ಮಾತ್ರ ಬರ್ತಾರಂತೆ ನಮ್ಮಮ್ಮ. ಸೊ ಅದಕ್ಕೆ ಅವ್ರು ಬರ್ತೀನಿ ಅಂತ ಅಂದಾಗ ನಮ್ಮ ಮನೆಯವ್ರು ಕಳ್ಸೋಣ ಅಂತ ಹೇಳಿ ನಾನು ಬಂದ್ಬಿಟ್ಟೆ ಅಷ್ಟೇ ಫ್ರೆಂಡ್ಸ್. ಇವಾಗ ಊರಿಗೆ ಹೋಗ್ಬೇಕು, ಏನಾದರೂ ಮಧ್ಯ ತಿನ್ನಬೇಕು ಅಂತ ಅನಿಸ್ತಾ ಇದೆ. ಆರು ಗಂಟೆ ಆಯ್ತಲ್ಲ.
ಇಲ್ಲೇನು ಸಿಗಲ್ಲ.
ನಮ್ಮ ಯಜಮಾನ್ರು ಅವ್ನಿಗೆ ಹೇಳ್ತೀನಿ ಅಂತಾನೆ ಸರ್ವಿಸ್ ರೋಡಲ್ಲಿ ಕರ್ಕೊಬಂದಿಲ್ಲ,
ಇದ್ಯಾ ಸೋತಿ ಒಂದ್ಸಾರಿ ಊಟ ಮಾಡಿದ್ವಲ್ಲ,
ಎಕ್ಸ್ಪ್ರೆಸ್ ವೇಲ್ ಬಂದ್ಬಿಟ್ಟಿದ್ದಾರೆ.
ಲೇಟ್ ಆಯ್ತದಲ್ಲ ಅಂತ ಬಂದಪ್ಪ.
ಚೆನ್ನಾಗಿರಲ್ಲ ಅಲ್ಲಿ.
ಲೇಟ್ ಆಗಿತ್ತಲ್ಲ.
ಅಷ್ಟೇ ಫ್ರೆಂಡ್ಸ್.
ಅಮ್ಮ ಮಗ ಇಬ್ರು ಚೆನ್ನಾಗಿ ನಿದ್ದೆ ಮಾಡಿದ್ರು.
ಓ ಏನಿಲ್ಲ, ಒಂದ ರೋಮ
ಒಂದೆರಡು ಅವರ್ ಎರಡು ಅವರ್ ನಿದ್ದೆ ಮಾಡಿದ್ರು.
ಯಾರಿಲ್ಲ, ಒಂದು ಹಾಫ್ ಆನ್ ಅವರ್ ಅಷ್ಟೇ. ನಿದ್ದೆ ಮಾಡಲ್ಲ, ಸುಮ್ಮನೆ ಇರಲ್ಲ.
ವಾರ ಮತ್ತದ ಚಚ್ಚಿ ಮಾಡ್ಬಿಡು ಅಮ್ಮಂಗೆ, ಹೂ ಮಾಡ್ಬಿಡು ಅಮ್ಮಂಗೆ.
ಚಪಚಿತಾನ ಎಲ್ಲ ಕಟ್ ಬುದ್ಧಿನೇ ಹೇಳ್ಕೊಡೋದು, ಒಂದು ಒಳ್ಳೆ ಬುದ್ಧಿ ಹೇಳ್ಕೊಡಲ್ಲ ನಮ್ಮ ಯಜಮಾನ್ರು.
ಮ್ಯಾಲ ಐತಿಯಮ್ಮ ಸಬ್ಬು.
ಬೊಂಗೋಡಿ ಚುಬ್ಬು ಮೇಲೆ ಕಟಕ್ಲ ನಿನ್ನ ನಮ್ಮ ಅತ್ತೆಗೆ ಹೇಳಿದ್ದೀನಿ ಇವತ್ತು ಬರಲ್ಲ ಬೆಳಗ್ಗೆ ಬರ್ತೀವಿ ಅಂತ. ನಮ್ಮತ್ತೆ ಆಯ್ತು ಬೆಳಗ್ಗೆ ಬನ್ನಿ ಅಂತ ಅಂದಿದ್ದಾರೆ.
ಬಟ್ ಅಲ್ಗೋದ್ಮೇಲೆ ಬೇರೆ ತರನೇ ಇರ್ತದೆ. ನಾನ್ ಮೊದ್ಲೇ ಈಗ ಅನ್ಕೊಂಡಿದ್ದೆ.
ಅನ್ಕೊಂಡಿದ್ದೆ ಹೇಳ್ತಾರೆ ನೋಡ್ಕೊ, ಹಂಗೆ ಅನ್ಕೊಂಡು ಬರ್ತಾ ಇದೆಯಾ ಅಂತ ನಂಗೆ ಗೊತ್ತು ಅಂತ.
ಏನ್ ತಿಂಚೆ ಇಲ್ಲಿ
ಇಲ್ಲಿ ಚೆನ್ನಾಗಿರಲ್ಲ ಅಪ್ಪ. ಅಪ್ಪ ರೋಲ್ ಆ ಥರ ಏನು.
ಚಾಟ್ಸ್ ಇನ್ನೆಲ್ ರೋಲ್ ನೀನ್ ಬಿಡ್ದೀನಿ.
ಬನ್ನಿ ಫ್ರೆಂಡ್ಸ್, ಹೋಗೋಣ ಬಿಡ್ದಿಗೆ, ಬ್ಯಾಕ್ ಟು ಹೋಮ್. ಸೊ ಇವಾಗ ಬಿಡ್ದಿಗೆ ಹೋಗೋಣ. ನಮ್ಮಮ್ಮ ನಾಳೆ ಬಂದು ಕರ್ಕೊ ಬರ್ತಾರೆ ನಮ್ಮ ಯಜಮಾನ್ರು. ಇನ್ ಕೇಸ್ ನಮ್ಮಮ್ಮ ನಮ್ಮಮ್ಮ ಬರೋದಾದ್ರೆ ಬಂದು ಕರ್ಕೊಂಬರ್ತಾರೆ ಅಲ್ವಾ ರೀ?
ಇನ್ನ ಬರೋದ್ ಗ್ಯಾರಂಟಿ. ಹಾ, ಸುಬ್ಬನ್ ಕಳಿಸ್ತೀನಿ.
ಸುಬ್ಬು ಸುಬ್ಬು ಅಜ್ಜಿ ಕರ್ಕೊಂಬತ್ತೀಯ ಹೋಗಿ? ಸುಬ್ರಾಯ. ಸೊ ಫ್ರೆಂಡ್ಸ್, ಫೈನಲಿ ನಾವು ಇನ್ನೇನು ಒಂದು ಟೆನ್ ಮಿನಿಟ್ಸ್ ಟ್ರಾವೆಲ್ ಮಾಡಿದ್ರೆ ಮನೆ ರೀಚ್ ಆಗಿಬಿಡ್ತೀವಿ. ಸೊ ಯಶು ಫೋನ್ ಮಾಡಿದ, ಹೋಮ್ವರ್ಕ್ ಬರ್ಕೋಬೇಕಮ್ಮ, ಏನೇನು ಬರೀಬೇಕು ಅಂತ. ಸೊ ನಾನು ನೀನು ಯಾಕೆ ಎಲ್ಲ ಜ್ಞಾಪಕ ಇಟ್ಕೊ ಬಂದಿಲ್ಲ, ಮ್ಯಾಮ್ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಟ್ ಮಾಡಿದೆ. ಇನ್ನೇನು ಹೋಗ್ತೀನಲ್ಲ ಟೆನ್ ಮಿನಿಟ್ಸ್ಗೆ ಅಂತ. ಸೊ ನಾವು ಬರೋದು ಅವ್ರಿಗೆ ಹೇಳಿಲ್ಲ ನಾನಿನ್ನು. ಸೊ ಇಲ್ಲಿ ಯಶುಗೆ ಏನಾದರೂ ತಗೊಳ್ಳೋಣ ಅಂತ ಕೆ ಎಫ್ ಸಿ ತಗೊಳ ತಗೋತಾ ಇದ್ದಾರೆ ನಮ್ಮ ಮನೆಯವರು. ಯಾಕಂದರೆ ಟೂ ಡೇಸ್ ಆಯ್ತಲ್ಲ ಮಗನ ಬಿಟ್ಟಿದ್ದು. <laughs> ಸೊ ಅದಕ್ಕೆ ಅವನು ಏನು ತಗೊಂಡೋದ್ರೂ ಖುಷಿ ಜಾಸ್ತಿ ಪಡೋದು ನಾನ್ ವೆಜ್ಗೆ. ಸೊ ಅದಕ್ಕೆ ಇವತ್ತು ಹೆಂಗಿದ್ರು ವೆಡ್ನೆಸ್ಡೇ ಅಲ್ವಾ, ಸೊ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಕೆ ಎಫ್ ಸಿ ತಗೊಂಡು ಹೋಗ್ತಾ ಇದ್ದೀವಿ. ಕೆ ಎಫ್ ಸಿ ಅಂದರೆ ಫ್ರೈಡ್ ಚಿಕನ್, ಇದು ಫೈವ್ ಸ್ಟಾರ್ ಅಂತಾರಲ್ಲ ಅದು. ಸೊ ತಗೊಂಡು ಮನೆಗೆ ಹೋಗೋದು ಅಂತ. ಟೈಮ್ ಆಗಿದೆ ಏಳು ಗಂಟೆ. ಸುಬ್ಬುಗೆ ಊಟ ಮಾಡಿಸ್ಬೇಕು. ನನ್ನ ಅತ್ತೆಗೆ ಹೇಳಿಲ್ಲ ಬರ್ತಾಯಿದ್ದೀವಿ ಅಂತ. ನೋಡೋಣ ಏನಾಗುತ್ತೆ ಅಂತ ಮನೆಗೆ ಹೋದ್ಮೇಲೆ vlog ಕಂಟಿನ್ಯೂ ಮಾಡ್ತೀನಿ. ಸೊ ನಮ್ಮ ಅಣ್ಣ ಹೋದ್ಮೇಲೆ ಹೋಗ್ಬೇಕು ಅಂತ ನಮ್ಮಮ್ಮ ಹೇಳ್ತಾಯಿದ್ರು. ಬಟ್ ಏನು ಮಾಡೋದು, ನನಗೆ ತುಂಬ ಕಾಲ್ಸ್ ಬರ್ತಾಯಿತ್ತು. ಜೊತೆಗೆ ನಾನು ಅಂದ್ಕೊಂಡೆ ಹಬ್ಬ ಆಗಿ ಒನ್ ಟೂ ಡೇಸ್ ಅಷ್ಟು ಬಿಸ್ನೆಸ್ ಇರೋಲ್ಲ ಬಟ್ಟೆ ಅಂಗಡೀಲಿ ಅಂತ. ಬಟ್ ಈಗೇನೆ ಹಬ್ಬಕ್ಕಿಂತ ಜಾಸ್ತಿನೇ ಇದೆ, ಅದಕ್ಕೆ ಕಾಲ್ಸ್ ಬರ್ತಾಯಿತ್ತು. ಅದಕ್ಕೆ ನಾವು ಬೇಗ ಬಂದ್ಬಿಟ್ವಿ. ಸೊ ಇವಾಗ ಮನೆಗೆ ಹೋಗ್ಬಿಟ್ಟು ಆಮೇಲೆ vlog ಕಂಟಿನ್ಯೂ ಮಾಡ್ತೀನಿ. ನಾಳೆಯಿಂದ ಸ್ಟ್ರಿಕ್ಟ್ ಆಗಿ ಬಿಸ್ನೆಸ್ ಕಡೆಗೆ ಶಿಫ್ಟ್ ಆಗ್ತೀನಿ ಅಷ್ಟೇ. ಸೊ ಬನ್ನಿ ಹೋಗೋಣ.
ಸೊ ನಮ್ಮ ಮನೆ ರೋಡಲ್ಲಿ ಬರ್ತಾಯಿದ್ದೀವಿ ನಾವು. ಮನೆಗೆ ಹಾರನ್ ಮಾಡಿದ ತಕ್ಷಣ ಫಸ್ಟ್ ಬಂದಿದೆ ಯಶು. ಯಶುನ ತುಂಬ ಮಿಸ್ ಮಾಡ್ಕೊಂಡಿದ್ದಂತೂ ಎಸ್, ಬಟ್ ಸ್ಕೂಲ್ಗೆ ಹೋಗಲಿ ಅನ್ನೋ ಕಾರಣಕ್ಕೆ ನಮ್ಮ ಮಾವನ ಜೊತೆ ಬಿಟ್ಬಿಟ್ಟು ಹೋಗಿದ್ದೆ. ಸೊ ಯಶು ಆಚೆ ಬಂದು ನೋಡ್ತಾ ಇದ್ದ.
ಏನ
ನಾಳೆ ಬರ್ತೀನಿ ಅಂತೀನಿ.
ದೊರಕು
ನಾಳೆ ಬರ್ತೀನಿ ಅಂದ್ರಂತೆ.
ಒಂದು ಹೋಮ್ವರ್ಕ್ ಬರ್ಕೊ ಬಂದಿಲ್ಲ ಅಂದಲ್ಲ, ಅದಕ್ಕೆ ಬಂದ್ಬಿಟ್ಟು.
ಓ, ಇಷ್ಟು ಬೇಗ?
ಹ್ಞೂ, ಗೇಟ್ ಗೇಟ್ ತೆಗಿಯೋಗು.
ತೆಗ್ದಿದ್ದೀವಲ್ಲ.
ಹಾಯ್ ಬಂಗಾರ, ಏನು ಬಂಗಾರ ಇದು ನಿನ್ ಕತೆ ಎಲ್ಲದ?
ವಾ
ಪ್ಯಾನ್ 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 ಪ್ಯಾನ್.
ಬಾರು,
ಯಾಕೆ?
ನಾನು ಇಲ್ದೇ ಇದ್ದಾಗ ನನ್ನ ಮಗಂಗೇನೋ ಆಯ್ತಂತೆ. ಬೈ, ಈ ಕಡೆ ಬೈ ಹಿಂದೆ. ಈಗ ಟೆಸ್ಟ್ಗೆ ಕೇಳ್ಬಿಡ್ತಾಳೆ ಅಂತ ಹೊಸ ರಾಗ ಹೊಸ ಹಾಡು. ಹ್ಞೂ ಹೇಳು, ಏನಾಯ್ತು?
ನಾನು ನಿಜ ಹೇಳ್ತಿದ್ದೀನಿ.
ಅದೇ ಹೇಳು, ನಿಜ ಹೇಳು, ಏನಾಯಿತು?
ಅಮ್ಮ ಇಲ್ದೇ ಇರುವಾಗ ನಂಗೆ ಬೇಜಾರಾಯ್ತು.
ಯಾಕೆ?
ಆ ನೋಡ್ಬೇಕು ಅನ್ನಿಸ್ತು ಅಷ್ಟೇ.
ಆಮೇಲೆ ದಿನ ಇರ್ತಾ ಇರ್ಲಿಲ್ವಲ್ಲ, ಅಂಗಡಿಗೆ ಹೋಗ್ತಿದ್ನಲ್ಲ.
ಸಾಯಂಕಾಲದ ಹೊತ್ತದು.
ಹ್ಞೂ, ಹಗ್ಲೊತ್ತು ನೀನು ಇರ್ತಾ ಇರ್ಲಿಲ್ವಲ್ಲ, ಸ್ಕೂಲ್ಗೆ ಹೋಗ್ತಿದ್ದಲ್ಲ.
ಹ್ಮ್.
ಹ್ಞೂ, ನೀನೇನು ನೀನು ಯಾಕೆ ಹಂಗೆ ಅನ್ಕೋಬೇಕು? ಇವಾಗ ಮ್ಯಾಥ್ಸ್ ಲೆಕ್ಕ ಹೇಳ್ ಮಾಡಿಸ್ತಾಳೆ ಅಂತ.
ಅಯ್ಯೋ.
ಮತ್ತೆ ಇನ್ನೆಂಗೆ ಹೇಳು, ಯಾಕೆ ಹಂಗೆ ಅನಿಸ್ತು?
ಆ ನೋಡ್ಬೇಕು ಅನ್ನಿಸ್ತು.
ಹ್ಞೂ, ಜಾಣ.
ನೀನು
ಹ್ಞೂ, ನಾನು
ಒದಿತೀಯ
ವಡೆ ತಿಂದಿಲ್ಲ ಅಂತ
ಅಲ್ಲ.
ಇವತ್ತು ಹೊಡಿತೀನಿ ಎಷ್ಟು. ಅಲ್ಲ, ಹೇಳ್ದಲ್ಲ ಈಗ ತಾನೆ. ವಡೆ ನೀನು ಸುಮ್ಮನೆ ಹೇಳ್ದೆ, ನಾನು ಸುಮ್ಮನೆ ಹೇಳ್ದೆ ಬಿಡು. ಅಳೋದು ಯಾಕೆ? ಹೊಡೆಯಲ್ಲ ಬಿಡಮ್ಮ. ಹೊಡೆಯೋದು ಸುಮ್ಮನಿರು, ಕತ್ತೆ ಅಂತಂದು ಬಾ. ನನ್ನ ಮಗ ಹಿಂಗೆ ಹೊಡೆಯಕ್ಕೆ ಮುಂಚೆನೇ ಹತ್ಬಿಡೋದು, ಡವ್ ಮಾಡಿಕೊಂಡು ಒದೆ ಬೀಳದೆ ಹೋಗ್ಲಿ ಅಂತ. ಅಲ್ವೇ ಸುಯಶು? ಡವ್ ಇದು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಡವ್ ಇದು. ಡವ್ ನನ್ನ ಮಗನೇ. ಬಾ ಆಯ್ತು, ಇವಾಗ ಓದ್ಕೋ ಬಾ.
ಒದಿತೀಯ.
ಏ ಬಾರಲೇ. ಸೊ ಫ್ರೆಂಡ್ಸ್, ಫೈನಲಿ ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಮಾಡಿ ಸುಬ್ಬುಗೆ ನಮ್ಮಮ್ಮ ಮತ್ತೆ ಊಟ ಮಾಡಿಸಿದ್ರು. ನಾವು ಚಿಕನ್ ಬಕೆಟ್ ಖಾಲಿ ಮಾಡಿದ್ವಿ, ಫುಲ್ ಖಾಲಿ ರೀ. ಚೆನ್ನಾಗಿತ್ತಾ?
ಏನು ಚೆನ್ನಾಗಿತ್ತು.
ಏನಂತೀನಿ?
ಏನ್ ರೋಲು ಮತ್ತೆ ಅದೇ.
ನಾನು ಅಷ್ಟೇ ರೋಲು. ನಾವು ಬೇಗ ಊಟ ಮಾಡಿಬಿಟ್ಟಿದ್ವಿ, ಹೊಟ್ಟೆ ಹಸಿತಲ್ಲೆಲ್ಲೂ ಸ್ಟಾಪ್ ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಸ್ವಲ್ಪ ಹೊಟ್ಟೆ ತುಂಬ ತಿಂದ್ಬಿಟ್ಟು, ಅಂದರೆ ಅದೇ ಫ್ರೈಡ್ ಚಿಕನ್ ಮತ್ತು ರೋಲ್ ಸ್ವಲ್ಪ ದೊಡ್ಡ ಬಕೆಟೇ ತೊಗೊಬಂದ್ಬಿಟ್ಟಿದ್ರು ಇವತ್ತು. ಯೂಶ್ವಲಿ ಫೈವ್ ಪೀಸ್ದು ಸಿಕ್ಸ್ ಪೀಸು ತರ್ತಾಯಿದ್ರು, ಇವತ್ತು ದೊಡ್ಡ ತೊಗೊಬಂದ್ಬಿಟ್ಟಿದ್ರು. ಸೊ ಎಲ್ಲ ಸಾಕಾಯ್ತು, ಹೊಟ್ಟೆ ತುಂಬಿತು. ನಮ್ಮ ಮಾವ, ನಮ್ಮ ಅತ್ತೆ, ನಮ್ಮವ್ವ, ಯಶು ಎಲ್ಲ ತಿಂದರು. ಸೊ ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವಾಗ ಸುಬ್ಬನ ಹೋಗ್ಬಿಟ್ಟು ಕರ್ಕೊಬರ್ಬೇಕು, ಕೆಳಗಡೆನೇ ಇದ್ದಾನೆ. ಅವ್ನು ಕರ್ಕೊಬಂದು ಮಲಗಿಸ್ಬಿಟ್ಟು ನಾನು ಮಲ್ಕೊಬಿಡ್ತೀನಿ, ಯಾಕಂದರೆ ಈಗ ಆಲ್ರೆಡಿ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀನಿ. ಅದಕ್ಕೆ ಸಾಧ್ಯ ಆದರೆ ನಮ್ಮ ಅತ್ತೆದು ಇಲ್ಲಿ ಕಟ್ ಮಾಡಿಬಿಟ್ಟು ವ್ಲಾ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿರ್ತೀನಿ ನೋಡಿ, ಇಲ್ಲ ಅಂದರೆ ಹಿಂಗೆ ಎಂಡ್ ಮಾಡ್ತೀನಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಸೊ ಯಾವ್ದ್ಯಾವ್ದು ಯಾವಾಗ ಯಾವಾಗ ಹಾಕ್ತೀನೋ ಕ್ಲಿಪ್ಪಿಂಗ್ಸ್ ಗೊತ್ತಿಲ್ಲ, ಒಟ್ಟು ಸಾಕಷ್ಟು ವ್ಲಾಗ್ ರೆಕಾರ್ಡ್ ಮಾಡಿದ್ದೀನಿ. ಸೊ ಎಲ್ಲನೂ ಒಂದೊಂದೇ ಶೇರ್ ಮಾಡ್ತೀನಿ. ಸೊ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.